Hi everyone, welcome back to Sirisha channel. So ಈ ವಿಡಿಯೋದಲ್ಲಿ ಕರಿಂಡಿ ಹೇಗೆ ಹಾಕೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು, ಕರಿಂಡಿ ಹಾಕೋಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಸೊ ಮೆಣಸಿನ್ಕಾಯಿ, ಹಸೆ ಮೆಣಸಿನ್ಕಾಯಿ ತೊಗೋಬೇಕು. ಸೊ ನಾನಿಲ್ಲಿ ಅರ್ಧ ಕೆ ಜಿ ಹಸೆ ಮೆಣಸಿನ್ಕಾಯಿನ ತುಂಬ ಬಿಡಿಸಿ ನೀರಲ್ಲಿ ತೊಳ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಮ್ಮ ಕಡೆ ಇದನ್ನು ಕರಿಂಡಿ ಅಂತ ಕರೀತಾರೆ, ಬಟ್ ನಿಮ್ಮ ಕಡೆ ಏನಂತಾರೋ ನಂಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ನಿಮ್ಮ ಕಡೆ ಏನಂತಾರೆ ಇದಕ್ಕೆ. ನಾವಂತೂ ಕರಿಂಡಿ ಅಂತ ಹೇಳಿ ಕರೀತಾರೆ. ಉತ್ತರ ಕರ್ನಾಟಕ ಸೈಡಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಕರಿಂಡಿ ಅಂತಲೇ ಕರಿ ಕರಿಂಡಿ ಅಂತಲೇ ಕರೀತಾರೆ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಕರಿಂಡಿ ಹಾಕೋಕ್ಕೆ ಅಂತ ಹೇಳಿ, ರೊಟ್ಟಿ ಜೊತೆ ಬಿಸಿ ಅನ್ನ ತುಪ್ಪದ ಜೊತೆ ಚೆನ್ನಾಗಿರುತ್ತೆ. ಖಾರ ಇಷ್ಟಪಡೋರು ತುಂಬ ಚೆನ್ನಾಗಾಗುತ್ತೆ. ನೀವು ಹಸೆಕಾಯಿನ ತುಂಬ ಖಾರ ಇದ್ದು ತೊಗೊಂಡ್ರೆ ಕರಿಂಡಿ ಖಾರ ಆಗುತ್ತೆ. ಮೀಡಿಯಮ್ ಸೈಜ್ ಇದ್ದರೆ ಮೀಡಿಯಮ್ ಸೈಜು, ಮತ್ತು ಎಳೆಕಾಯಿ ತೊಗೊಂಡ್ರೆ ಅಷ್ಟು ರುಚಿ ಅನಿಸಲ್ಲ. ಖಾರ ಮೀಡಿಯಮ್ ಇರೋದು ಹಾಕ್ಕೋಬೋದು ಕರಿಂಡಿನ ಅಂಥೇಳಿ. ಸೊ ಈಗ ನಾನು ಅರ್ಧ ಕೆ ಜಿ ಹಸಿಮೆಣ್ಸಿನ್ಕಾಯಿನ ತುಂಬ ತೆಗೆದು ತೊಳೆದಿಟ್ಕೊಂಡಿನಿ. ನೆಕ್ಸ್ಟು ಓಕೆ, ಸೊ ಹಸಿಮೆಣ್ಸಿನ್ಕಾಯಿ ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಾಗಿ ಮೇಲೆ ಏನು ಮಾಡ್ತಿದ್ದೇನಪ್ಪ, ಏನು ಬೇಕಪ್ಪ ಅಂತಂದರೆ, ಹಸಿಮೆಣ್ಸಿನ್ಕಾಯಿ ಮೇಲೆ ಒಂದು ಅರ್ಧ ಚಮಚ ಮೆಂತ್ಯ ಕಾಳನ್ನು ಒಂದು ಮುಕ್ಕಾಲು ಗಂಟೆ ಒಂದು ಅರ್ಧ ಗಂಟೆ ನೆನೆಸಿಟ್ಕೋಬೇಕು. ಒಂದು ಅರ್ಧ ಚಮಚ ಏನಂತ ಯಾಕಂದರೆ ಮೆಂತ್ಯಕಾಳು ಆ ಕಡೆ ಇದೆ, ಮೆಂತ್ಯಕಾಳು ನೆನೆಸಿಟ್ಕೋಬೇಕು. ಸೊ ನೆನೆಸಿಟ್ಕೊಂಡು ಆಗಿ ಮೇಲೆ ಓಕೆ ಮೆಂತ್ಯಕಾಳು ನೆನೆಸಿಟ್ಕೋಬೇಕು. ಸೊ ಮೆಂತ್ಯಕಾಳನ್ನು ನೆನೆಸಿದ ಒಂದು ಅರ್ಧ ತುಪ್ಪದ ಚಮಚ, ಟೇಬಲ್ ಸ್ಪೂನ್, ಒಂದು ಅರ್ಧ ಟೇಬಲ್ ಸ್ಪೂನ್ ಮೀಡಿಯಮ್ ಸೈಜ್ ಇರೋದು ಹಾಕ್ಕೋಬೇಕು. ಸೊ ಕೆಲವರು ಇದಕ್ಕೆ ಅಗಸಿನೂ ಕೂಡ ಹಾಕ್ಕೊತಾರೆ, ನಾವು ಅಗಸಿ ಹಾಕಲ್ಲ. ಕೆಲವರು ಅಗಸಿ ಹಾಕಿದ್ದು ಮೇನ್ ಕರಿಂಡಿ ಸ್ವಲ್ಪ ಟೇಸ್ಟ್ ಬೇರೆ ಇರ್ತೈತಿ, ಬರೀ ಮೆಂತ್ಯಕಾಳು ಹಾಕಿರೋ ಕರಿಂಡಿ ಕೂಡ ಟೇಸ್ಟ್ ಬೇರೆ, ಅದು ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತೆ, ಅದು ಇದು ಬೇರೆ ಬೇರೆ. ಸೊ ಅವ್ರವ್ರಿಗೆ ರುಚಿ ತಕ್ಕಂಗೆ ಹಾಕ್ಕೊತಾರೆ. ನಮ್ಮ ಕಡೆ ಅಗಸಿ ಹಾಕಲ್ಲ, ನೀವು ಹಾಕ ಇಷ್ಟ ಇದ್ದರೆ ಹಾಕ್ತಾರೆ. ನೆಕ್ಸ್ಟು ಒಂದು ಮೀಡಿಯಮ್ ಸೈಜು ಮೂರ್ನಾಲ್ಕು ಬೆಳ್ಳುಳ್ಳಿ ಬೇಳೆನ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಏನು ಸಿಪ್ಪೆ ಏನು ತೆಗೆಯೋದು ಬೇಡ, ಜಸ್ಟ್ ಇದ್ರದ್ದಷ್ಟು ಒಡ್ಕೊಂಡ್ರೆ ಸಾಕು. ನೆಕ್ಸ್ಟು ಮೂರು ತುಪ್ಪದ ಚಮಚ, ಮೂರು ಟೇಬಲ್ ಸ್ಪೂನು ಸಾಸಿವೆ ಕಾಳು, ಒಂದು ಟೇಬಲ್ ಸ್ಪೂನ್ ಅರಿಶಿನ ಮತ್ತು ಮೂರು ಟೇಬಲ್ ಸ್ಪೂನ್ ಉಪ್ಪು, ಇಷ್ಟು ತೊಗೋಬೇಕು. ಇಷ್ಟನ್ನು ರೆಡಿ ಇಟ್ಕೊಂಡು ಬೇಕು ಅಂದರೆ ಉಪ್ಪನ್ನು ನೋಡಿ ಲಾಸ್ಟಿಗೆ ಹಾಕ್ಕೊಂಡ್ರೆ ನಡಿತೈತಿ. ಅರಿಶಿನೂ ಬೇಕಂದರೆ ಇನ್ನೊಂದು ಅರ್ಧ ತುಪ್ಪದ ಚಮಚ ಹೆಚ್ಚಿಗೆ ಹಾಕ್ಕೋಬೋದು, ಏನೂ ಆಗಲ್ಲ. ಅರಿಶಿನ ಸ್ವಲ್ಪ ಕಲರ್ ಕೊಡಲಿ ಅಂತ ಹೇಳಿ ಹಾಕೋದಷ್ಟೇ ಅದಕ್ಕೆ. ಈಗ ಜಾರಿಗೆ ಸಾಸಿವೆ, ಅರಿಶಿಣ, ಮೆಂತ್ಯಕಾಳು ನೆನೆ ಇಟ್ಟಿದ್ವಲ್ಲ ಅದು, ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ತೊಗೊಂಡಿರ್ತೀವಿ, ಅಷ್ಟು ಹಾಕ್ಕೊಳೋದು ಬೇಡ, ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸಿ ಮಾಡ್ಕೋಬೇಕು. ಉಪ್ಪು ಪೂರ್ತಿ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ರಿ, ಒಂದು ಅರ್ಧ ಹಾಕ್ಕೊಳ್ರಿ, ಒಂದು ಅರ್ಧ ಬಿಳಿಸ್ಕ ಉಳಿಸ್ಕೊಂಡು ಹಾಗೆ ಇಟ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚೆಂದಾಗಿ ಮಿಕ್ಸಿ ಮಾಡ್ಕೋಬೇಕು. ಓಕೆ, ಸೊ ಅಷ್ಟು ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಸೊ ಮಸಾಲೆ ಎಲ್ಲ ಮಿಕ್ಸಿ ಆಗಿ ಮೇಲೆ ಅದನ್ನು ಒಂದು ಪಾತ್ರೆಗೆ ತೊಕ್ಕೋಬೇಕು. ಓಕೆ, ಒಂದು ಪಾತ್ರೆ, ಒಂದು ಸ್ಟೀಲಿನ ಪಾತ್ರೆಗೆ ಎದ್ರಾಗಾದರೂ ತಕ್ಕೊಳ್ರಿ, ತಕ್ಕೊಂಡು ಇಟ್ಕೊಳ್ರಿ.
ಓಕೆ, ಈ ಥರ ಸಣ್ಣಗೆ ರುಬ್ಕೊಂಡು ಸೊ ಒಂದು ಸ್ಟೀಲಿನ ಪಾತ್ರೆಗೆ ಅದಷ್ಟು ಮಸಾಲೆನ ತಕ್ಕೊಳ್ರಿ. ಅಷ್ಟಂದರೆ ಒಂದು ಸ್ವಲ್ಪ ಮಸಾಲೆ ಬಿಟ್ಕೊಳ್ರಿ, ಸ್ವಲ್ಪ ಮಸಾಲೆನ ತಗೊಳ್ರಿ. ಈಗ ಒಂದು ತಟ್ಟೆಗೆ ತೊಗೊಂಡಿದ್ದೇನೆ, ತಟ್ಟೆಗಾರ ಇಟ್ಕೊಳ್ರಿ, ಪಾತ್ರೆಗಾರ ತೊಗೊಳ್ರಿ. ತಗೊಂಡು ಮೆಣಸಿನ್ಕಾಯನ್ನು, ಇಡೇ ಮೆಣಸಿನ್ಕಾಯಿ ಬೇಗ ಸ ಕೆಲವೊಂದು ಬೇಗ ಸಣ್ಣ ಆಗುತ್ತೆ. ಅದಕ್ಕೆ ಸ್ವಲ್ಪ ಅಮ್ಮ ಮೆಣಸಿನ್ಕಾಯಿನಪ್ಪ ಜಾರಿ ಸಣ್ಣ ಜಾರಿ ಇರೋದ್ರಿಂದ ಸ್ವಲ್ಪ ಮುರಿದು ಹಾಕ್ಕೊತಿದ್ದಾರೆ, ನೀವು ಸೀದಾನ ಹಾಕ್ಕೋಬೋದು. ಸೊ ಮುರಿದು ಹಾಕ್ಕೊಂಡು ಮಿಕ್ಸಿನ ಮಾಡ್ಕೋಬೇಕು. ಓಕೆ, ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಸಾಲೆ ಅದ್ರೊಳಗೆ ಒಂದು ಸ್ವಲ್ಪ ಮಸಾಲೆ ಬಿಟ್ಕೊಂಡು ಒಂಚೂರು ಮೆಣಸಿನ್ಕಾಯಿ ಒಂಚೂರು ಬೆಳ್ಳುಳ್ಳಿ ಹಾಕ್ಕೊಂಡು ಏನು ಮಾಡ್ತಿದ್ದಾರೆ ಅಮ್ಮ ರುಬ್ಕೊತಾ ಇದ್ದಾರೆ. ರುಬ್ಬಾಗಿ ಮೇಲೆ ಮೇಲೆ ಒಂದೆರಡು ಮೆ ಬೆಳ್ಳುಳ್ಳಿ ಬೇಳೆ ಹಾಕಬೇಕು. ಅದು ಪೂರ್ತಿ ಸಣ್ಣ ಆದರೆ ರುಚಿ ಬರಲ್ಲ, ಅದು ಬಾಯಿಗೆ ಸಿಗ್ತಿರ್ಬೇಕು ಚಟ್ನಿ ಜೊತೆ. ಅದಕ್ಕಾಗಿ ಹಾಗೆ ಬೆಳ್ಳುಳ್ಳಿ ಬೇಳೆಯನ್ನು ಮೇಲೆ ಒಂದು ನಾಲ್ಕೈದು ಬೇಳೆಯನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಒಂದು ಸ್ಟೀಲಿನ ಪಾತ್ರೆಗಾರ ಎದಕ್ಕಾರ ನೀವು ಅದನ್ನು ಕ ತಗೊಳ್ರಿ. ಇದು ಮಿಕ್ಸಿ ಮಾಡಿದ್ದನ್ನು ತಗೊಳ್ರಿ. ಏನು ಎರಡು ಎರಡು ಉಬ್ಬಿ ಆಗುತ್ತೆ ಅಂದರೆ ಎರಡು ಸಲ ಹಾಕ್ಕೋಬೋದು ಅಷ್ಟೇ. ಇದು ಸ್ಟೀಲಿನ ಪಾತ್ರೆ ತಗೊಳ್ರಿ. ಇನ್ನು ಉಳಿದಿದ್ದ ಮಸಾಲೆ ಮತ್ತು ಹಸಿಮೆಣ್ಸಿನ್ಕಾಯಿ. ಓಕೆ, ಈಗ ಎರಡನ್ನು ಎಲ್ಲ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಬೆಳ್ಳುಳ್ಳಿನ ಅದೇ ಸಣ್ಣಗೆ ರುಬ್ಕೋಬಾರ್ದು, ಲಾಸ್ಟಿಗೆ ಹಾಕ್ಕೊಂಡು ಅದನ್ನ ಒಂದು ಪಾತ್ರೆಗೆ ಹಾಕ್ಕೋಬೋದು. ಅದು ಚೆನ್ನಾಗಿ ಏನಾಗುತ್ತಪ್ಪ ಅಂತಂದರೆ ಊಟ ಮಾಡುವಾಗ ಬೆಳ್ಳುಳ್ಳಿ ಇದು ಆಗಿ ಕಳ್ತು ಚೆನ್ನಾಗಿ ರುಚಿ ಕೊಡುತ್ತೆ. ಮತ್ತು ಈ ಕರಂಡಿ ಜೊತೆಗೆ ನೀವು ಉದ್ದುದ್ದ ಮೆಣಸಿನ್ಕಾಯಿನ ಮುರಿದು ಒಂದು ಎರಡು ಮೆಣಸಿನ್ಕಾಯಿ ಮುರಿದು ಏನು ಮಾಡ್ಬೋದಪ್ಪ ಅಂತಂದರೆ ಅದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಅದು ರೊಟ್ಟಿ ತಿನ್ನುವಾಗ ಅದ್ರ ಜೊತೆ ಕಡ್ಕೊಂಡು ತಿನ್ಬೋದು. ಅದು ಹುಳ್ಳಗಾಗಿರ್ತತೆ ಹಸಿಮೆಣ್ಸಿನ್ಕಾಯಿ, ತುಂಬ ರುಚಿ ಬರುತ್ತೆ. ಸೊ ಇದಕ್ಕೆ ನೀವು ಬೇಕಂದರೆ ಒಗ್ಗರಣೆ ಹಾಕ್ಕೋಬೋದು. ಇಂಗು ಒಂದಿಷ್ಟು ಬೆಳ್ಳುಳ್ಳಿ ಇಂಗು ಹಾಕ್ಕೊಂಡು ಎಣ್ಣೆಗೆ ಒಗ್ಗರಣೆ ಕೊಟ್ಕೋಬೋದು. ನಾವು ಮನೇಲಿ ಒಗ್ಗರಣೆ ಏನು ಕೊಡೋದಿಲ್ಲ, ನಾವು ಬೇಕಂದರೆ ಒಗ್ಗರಣೆ ಕೊಟ್ಕೋಬೋದು. ಫರ್ಮೆಂಟ್ ಆಗಿ ಮೇಲಾದರೂ ಕೊಟ್ಕೋಬೋದು, ಈಗನಾದರೂ ಕೊಟ್ಕೋಬೋದು. ಅಷ್ಟು ಮಾಡಿಕೊಂಡು ಈಗ ನೀವು ಸ್ಟೀಲಿನ ಪಾತ್ರೆದಾಗ ಒಂದು ಎರಡು ದಿನ ಮೇಲೆ ಬಾಯಿ ಕಟ್ಟಿ ಬಿಸಿಲಿಗೆ ಇಟ್ಕೋಬೋದು. ಡಬ್ಬ ಪ್ಲಾಸ್ಟಿಕ್ ಡಬ್ಬಲಾದರೂ ಇಟ್ಕೋಬೋದು, ಅಥವಾ ಮಣ್ಣಿನ ಮಡಿಕೆಲಾದರೂ ಇಟ್ಕೋಬೋದು. ನಿಮಗೆ ಯಾವುದು ಕಂಟೈನರ್ ಇದಾಗುತ್ತೋ ಅದರಲ್ಲಿ ಇಟ್ಕೋಬೋದು. ಬಿಸಿಲಿಗೆ ಕಂಪ್ಲೀಟಾಗಿ ಅದು ಇದೆಲ್ಲ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿ ಉಪ್ಪನ್ನು ನೋಡಿ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಂಡು ಅದನ್ನು ಬಿಸಿಲಿಗೆ ಇಡ್ರಿ. ಮೂರು ದಿನ ಬಿಸಿಲಿಗೆ ಇಟ್ಟರೆ ಅದು ಕೆಡಲ್ಲ. ಎರಡು ತಿಂಗಳು, ಮೂರು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆರಾಮ್ ಊಟ ಮಾಡ್ಕೋಬೋದು. ಓಕೆ, ಸೊ ಊಟ ರುಚಿ ಆಗುತ್ತೆ. ಪಲ್ಯ ಅನ್ನ ಜೊತೆ ಖಾರವಾಗಿ ಬೇಕು ಅಂದರೆ ಒಂದು ಕರಿಂಡಿ ಇದ್ದರೆ ರುಚಿ ಆಗಿರ್ತದೆ ಅನ್ನ, ಬಿಸಿ ಅನ್ನ ಅದು, ಅಥವಾ ಚಟ್ನಿ ರೊಟ್ಟಿ ಜೊತೆಗೆ ತುಪ್ಪ ಅದು, ಅಥವಾ ಎಣ್ಣೆ, ಶೇಂಗಾ ಎಣ್ಣೆ, ಗಾಣದ ಎಣ್ಣೆ ಮತ್ತು ಇದು ಚಟ್ನಿ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ತಿನ್ಬೋದು. ಓಕೆ, ಸೊ ಕರಂಡಿ ಮಿಕ್ಸಿ ಮಾಡಿದ್ನಲ್ಲ ಅದೇ ಪಾತ್ರೆಗೆ ನಾವು ಬಟ್ಟೆ ಕಟ್ಟಿ ಒಂದು ಮೂರು ದಿನ ಬಿಸಿಲಲ್ಲಿ ಇಟ್ಟಿದ್ವಿ ಕಲ್ಲಿನ ಮೇಲೆ, ಚೆನ್ನಾಗಿ ಫರ್ಮೆಂಟ್ ಆಗಲಿ ಅಂತೇಳಿ. ಸೊ ಮೂ ಎರಡು ದಿನ ಮೂರು ದಿನ ಫರ್ಮೆಂಟ್ ಆಗಿ ಮೇಲೆ ನಾನು ಅದನ್ನು ಬಾಯಿ ತೆಗೆದು ನೋಡೋಕೆ ಹೋಗಿದ್ದೆ ನಾನು. ಅದು ಬಾಯಿ ತೆಗೆದು ಹೇಗೆ ಫ ಹುಳಿ ಬಂದಿದೆ, ಅದು ಫರ್ಮೆಂಟ್ ಆಗಿದೆ ಅಂತ ಹೇಳಿ.
ಓಕೆ, ಸೊ ಇದು ನೋಡಿ ಈಗ ಫರ್ಮೆಂಟ್ ಬಂದಿದೆ. ನಾನು ಪಾತ್ರೆ ಅಳ್ಳಾಡಿಸ್ತಾ ಇದ್ದೀನಿ, ಫರ್ಮೆಂಟ್ ಆಗಿದೆ. ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಅದನ್ನು ಹುಳಿ ಬಂದಿರುತ್ತಲ್ಲ, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡಿಕೊಂಡು ನೀವು ಯಾವುದಾದ್ರೂ ಡಬ್ಬಿ ಒಳಗಾದರೂ ತೆಗೆದಿಟ್ಕೋಬೋದು. ತ್ರೀ ಡೇಸ್ ಆಗಿದ್ಮೇಲೆ ಚೆನ್ನಾಗಿ ಹುಳಿ ಬಂದುತ್ತೆ. ತುಂಬ ದಿನ ಇಟ್ಬಿಟ್ರೆ ತುಂಬ ಹುಳಿ ಆಗುತ್ತೆ, ತಿನ್ನೋಕ್ಕೆ ಸರಿಯಾಗಲ್ಲ. ಆಮೇಲೆ ನೀವು ತೆಗ್ದ ಮೇಲೂ ಕೂಡ ಅದು ಫರ್ಮೆಂಟ್ ಆಗ್ತಿರುತ್ತೆ ಸಣ್ಣಗೆ. ಸೊ ಅದನ್ನು ತೆಗೆದಿಟ್ಕೋಬೋದು ನೀವು ಯಾವ್ದಾದ್ರು ಒಂದು ಪಾತ್ರೆಗೆ ಅಥವಾ ಡಬ್ಬಿಗೆ, ಕಂಟೈನರ್ಗೆ ತೆಗೆದಿಟ್ಕೊಳ್ರಿ. ಸೊ ಒಳಗೆ ತೊಗೊಂಬಂದಿದ್ದೀನಿ, ಸ್ಪೂನಿಂದ ಚೆನ್ನಾಗಿ ಕೈ ಆಡಿದ್ದೀನಿ. ಅದು ಫರ್ಮೆಂಟ್ ಆಗಿತ್ತಲ್ಲ, ತುಂಬ ಘಮ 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 ಕರಿಂಡಿ ವಾಸನೆ ಬರ್ತಾಯಿತ್ತು, ತುಂಬ ಟೆಂಪ್ಟ್ ಆಗ್ತಿತ್ತು ನನಗೆ. ಸೊ ಇದು ಕರಿಂಡಿ ಹಾಕೋದು ವಿಧಾನ ನಮ್ಮ ಕಡೆ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you for supporting me.